ಮಧ್ಯ ಕರ್ನಾಟಕದ ದಸರಾ ಎಂದೇ ಖ್ಯಾತಿ ಗಳಿಸಿರುವ ಮುರುಘಾ ಮಠದ ಶರಣ ಸಂಸ್ಕೃತಿ ಉತ್ಸವ ಈ ಬಾರಿ ಜಯದೇವ ಸ್ವಾಮೀಜಿ ಅವರ 150ನೇ ಜಯಂತ್ಯೋತ್ಸವದೊಂದಿಗೆ ಆಚರಣೆಗೊಳ್ಳುತ್ತಿದೆ.
ಡಾಕ್ಟರ್ ತಿಪ್ಪೇಸ್ವಾಮಿ ಕೆಪಿಸಿ ಶ್ರೀನಗರ ಕಟ್ಟೆಯವರಿಗೆ ಸತ್ಕಾರ ಮಾಡ್ಬೇಕಂತ ಕೇಳ್ಕೊತೀನಿ.
ಈ ಉತ್ಸವದ ಅಂಗವಾಗಿ ಚಿತ್ರದುರ್ಗದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿದ್ದ ಜಯದೇವ ಕಪ್ ಹೊನಲು ಬೆಳಕಿನ ಕ್ರೀಡಾಕೂಟಕ್ಕೆ ಚಾಲನೆ ದೊರೆಯಿತು.
ಮತ್ತೆ ಇನ್ನೊಂದು ಈ ಕಡೆ ತಗೊಂಡ್ ಬನ್ನಿ.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೊನಲು ಬೆಳಕಿನ ಲೇಸರ್ ಶೋ ಉದ್ಘಾಟಿಸಿದರು.
ಗಳಲ್ಲಿ ಸ್ಥಾಪಿತಗೊಂಡ ವಿದ್ಯಾರ್ಥಿ ನಿಲಯಗಳು ಜಯದೇವ ವಿದ್ಯಾರ್ಥಿ ನಿಲಯಗಳೆಂದು ಹೆಸರಾಯಿತು.
ಕಾರ್ಯಕ್ರಮದಲ್ಲಿ ಸಂಸದ ಗೋವಿಂದ ಕಾರಜೋಳ, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿಎಸ್ ಮಂಜುನಾಥ್, ಕರ್ನಾಟಕ ರಾಜ್ಯ ಲಿಡ್ಕರ್ ನಿಗಮದ ಅಧ್ಯಕ್ಷ ಮುಂಡರಗಿ ನಾಗರಾಜ್, ವಿವಿಧ ಮಠಾಧೀಶರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೀಗೆ ಸ್ಥಾಪಿಸಲ್ಪಟ್ಟ ವಿದ್ಯಾರ್ಥಿ ನಿಲಯಗಳಲ್ಲಿ ಮುಸಲ್ಮಾನರು, ಜೈನರು, ಬ್ರಾಹ್ಮಣರು, ಮರಾಠರು, ಇತರೆ ಹಿಂದುಳಿದ ವಿದ್ಯಾರ್ಥಿಗಳಿಗೂ ಅವಕಾಶ ಸಿಗುವಂತೆ ಮಾಡಿದರು. ಶ್ರೀಗಳು.
ಇದೇ ವೇಳೆ karate grand master doctor Praveen Ranka, ಖ್ಯಾತ ಕರಾಟೆ ಮತ್ತು ಕುಸ್ತಿಪಟು ಎಸ್ ಅಂಜು, ಬೆಂಗಳೂರು ಅರ್ಪಿತಾ ಸೇವಾ ಟ್ರಸ್ಟ್ ಅಧ್ಯಕ್ಷ Laggere Narayanaswamy, corona warrior Lingaraj, Dinesh, karate ಪಟು ಎಂ ಗಿರೀಶ್ ಅವರನ್ನು ಸನ್ಮಾನಿಸಲಾಯಿತು.
ಬಸವಲಿಂಗ
ಏನೋ ಕಳ್ಕೊಂಡ ಕಾಣಿಸ್ಕೊಳ ಮಗ.
ಬಸವಾದಿ ಪ್ರಮುಖರು ವಿಶ್ವದ ಎಲ್ಲ ಈ ಬಾರಿ ನಡೆಯುವ ಶರಣ ಸಂಸ್ಕೃತಿ ಉತ್ಸವದ ಆರಂಭಿಕ ಹಂತದ ಜಯದೇವ ಕ್ರೀಡಾ ಜಾತ್ರೆಯ ಸಂಪೂರ್ಣ ನೇತೃತ್ವ ಮತ್ತು ಸಮ್ಮುಖವನ್ನು ಹೇಳಿದ್ರೆ ಅವರ ಮಾತೋಶ್ರೀಯವರ ಸ್ಮರಣೆ ಇತ್ತು.
ನಾನು ಆ ಥರ ಇಲ್ಲ. ನಿಮ್ಮಂಗೆ ಹೋಗ್ತಿರಲ್ಲ ನಾನು.
ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ
ಬಳಿಕ ಸುದ್ದಿಗಾರರೊಂದಿಗೆ ಬಿವೈ ವಿಜಯೇಂದ್ರ, ಶರಣ ಸಂಸ್ಕೃತಿ ಉತ್ಸವವು ಮಧ್ಯ ಕರ್ನಾಟಕದ ದಸರಾ ಎಂದು ಕರೆಯಲ್ಪಡುತ್ತಿದೆ. ಕ್ರೀಡಾಕೂಟವು ಯುವಕರಲ್ಲಿ ಸ್ಫೂರ್ತಿ ತುಂಬುತ್ತಿದೆ. ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅಪಮಾನ. ಆದ್ದರಿಂದ ನಮ್ಮ ಜೀವನದಲ್ಲಿ ಸಾಧನೆ ಮುಖಾಂತರ ಆದರ್ಶ ವ್ಯಕ್ತಿಗಳಾಗಬೇಕು ಎಂದು ತಿಳಿಸಿದರು.
ರಾಜ್ಯದ ಜನರಿಗೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ.